ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕರ್ಣನ ಮುಂದೆ ಅಮ್ಮ ಬಂದೇ ಬಿಟ್ರ? ರಾಧಾ ಮಿಸ್ ಬರ್ತಿದ್ದಾಗೆ ಈ ಕಡೆ ಕರ್ಣಂಗೆ ಅದು ತನ್ನಮ್ಮ ಅಂತ ಗೊತ್ತಾಗಿದೆ. ಫೈನಲಿ ಕರ್ಣ ಮತ್ತು ರಾಧಾ ಮಿಸ್ನ ಭೇಟಿ ಆಗ ಹೋಯ್ತು. ಅಮ್ಮ ಮಗನ ಆ ಒಂದು ಭೇಟಿ ಹೇಗಿತ್ತು? ನಿಜವಾಗ್ಲೂ ಕೂಡ ಕರ್ಣ ಅಮ್ಮನ ಜೊತೆ ಮಾತನಾಡಿದ್ದು ನಿಜ? ಹೇಗೆ, ಏನು, ಏನಾಯಿತು? ಮನೆ ಬಿಟ್ಟು ಹೋಗೋಕೆ ಸಿದ್ಧವಾದ ಕರ್ಣ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸೆರಗೊಡ್ಡಿ ಬೇಡ್ಕೋತಾರೆ ಅರುಂಧತಿಯವರು, ದಯವಿಟ್ಟು ಅಮ್ಮ, ನನ್ನ ಮಗ ಎಷ್ಟೇ ಕರೆದ್ರೂ ಕೂಡ ಮನೆಗೆ ಬರ್ತಿಲ್ಲ ಅಂತ. Because ಕರ್ಣನ ಮನೆ ಕರೀತಾರೆ, ಈ ಕಡೆ ಸಾಹಿತ್ಯ ಕೂಡ ನಿಮಗೆ ಟ್ರೀಟ್ಮೆಂಟ್ ಆಗಬೇಕು, ಮನೆಗೆ ಹೋಗಿ ಅಂತಾರೆ. ಆದರೆ ಕರ್ಣ ಮಾತ್ರ ಇಲ್ಲ, ನಾನು ಬರೋಕೆ ಸಾಧ್ಯವನೇ ಇಲ್ಲ, ನನ್ನ ಕೆಲಸ ಕಂಪ್ಲೀಟ್ ಆಗಬೇಕು, ಕೆಲವೊಂದು ಜನಕ್ಕೆ ಪಾಠ ಕಲಿಸ್ಬೇಕಾಗಿದೆ ಅಂತಾನೆ. ಗ್ರೀಷ್ಮ ಮತ್ತು ನಳಿನ ಅವ್ರಿಗೆ ಡವ ಡವ, ಮೊದಲು ದೆವ್ವ ಅನ್ಕೋತಾರೆ, ನಂತರ ಬದುಕು ಬಂದಿರೋದನ್ನ ನೋಡಿದ್ದೆ ಆಶ್ಚರ್ಯ ಆಗತ್ತೆ. ಖಂಡಿತ ಅವನಿಗೆ ಸತ್ಯ ಗೊತ್ತಿದೆ ಅಂತ ಅನ್ಸುತ್ತೆ, ಆದರೆ ಬಾಯ್ ಬಿಡ್ತಿಲ್ಲ. ಅವನಿಗೆ ಸತ್ಯ ಗೊತ್ತಿದ್ದು ನಾವೇ ವಿಷ ಹಾಕಿದ್ವಿ ಅಂತ ಗೊತ್ತಾದರೆ ನಮ್ಮ ಕತೆ ಮುಗೀತು ಅಂತ ಮನಸ್ಸಲ್ಲೇ ಲೆಕ್ಕಾಚಾರ ಹಾಕೋತಿದ್ದಾರೆ ಅಮ್ಮ ಮತ್ತೆ ಮಗಳು ನಳಿನ ಮತ್ತೆ ಗ್ರೀಷ್ಮ ಅವರು. ಆದರೆ ಇಲ್ಲಿ ಕರ್ಣ ಮಾತ್ರ ಯಾರು ಎಷ್ಟೇ ಫೋರ್ಸ್ ಮಾಡಿದ್ರು ಕೂಡ ಬರೋದಿಲ್ಲ ಅಂತಾನೆ ತನ್ನ ನಿರ್ಧಾರಕ್ಕೆ ಬದ್ಧವಾಗಿಬಿಡ್ತಾನೆ. ಆಗ ಇಲ್ಲಿ ಅರುಂಧತಿ ಅವರು ಬಂದು ಸಾಹಿತ್ಯ ಮುಂದೆ ಸೆರಗುಡ್ಡಿ ಭಿಕ್ಷೆಯನ್ನ ಬೇಡ್ತಿದ್ದಾರೆ. ದಯವಿಟ್ಟು ಸಾಹಿತ್ಯ, ನನ್ನ ಮಗ ನನ್ನ ಮನೆಗೆ ಬರಬೇಕು ಅಂದರೆ ಅದು ಒಬ್ಬರಿಂದ ಮಾತ್ರ ಸಾಧ್ಯ, ಅದು ನಿನ್ನಿಂದ. ನಿನ್ನ ಮದುವೆ ಆಗಬೇಕು ಅನ್ನೋ ಕಾರಣಕ್ಕೆ ಅವನಿಲ್ಲಿರುವುದು, ಅದಕ್ಕೋಸ್ಕರನೇ ನೀನು ಮಾತ್ರ ಅವನನ್ನ ಇಲ್ಲಿ ಇಂದ ಕಳಿಸಿ ನನ್ನ ಮನೆಗೆ ಕಳ್ಸೋಕೆ ಸಾಧ್ಯ. ದಯವಿಟ್ಟು ನನ್ನ ಮಗನ ನನ್ನ ಜೊತೆ ಇರೋ ಹಾಗೆ ಮಾಡು, ನನ್ನ ಮಗನ ನನ್ನ ಜೊತೆ ಕಳಿಸ್ಕೊಡಮ್ಮ ಅಂತ ಹೇಳಿದಾಗ ಪ್ರಮಾಣ ಮಾಡಿಬಿಡ್ತಾಳೆ ಸಾಹಿತ್ಯ. ದಯವಿಟ್ಟು ಆಂಟಿ, ಈ ರೀತಿ ನೀನು ನಡ್ಕೋಬೇಡಿ, ಖಂಡಿತ ನಿಮ್ಮ ಮಗ ನಾಳೆ ನಿಮ್ಮ ಮನೆಗೆ ಬರ್ತಾರೆ, ಆ ರೀತಿ ಮಾಡೋದು ನನ್ನ ಜವಾಬ್ದಾರಿ, ಖಂಡಿತ ನಿಮ್ಮ ಮಗ ನಿಮ್ಮ ಮನೆಗೆ ಬರ್ತಾರೆ, ಯೋಚನೆ ಮಾಡದೆ ಹೋಗಿ ಅಂತ. ಆದರೆ ಅರುಂಧತಿಯವರು ಪಾಪಮ್ಮಜ್ಜಿಗಾಗಲಿ ರಾಜೇಂದ್ರ ಅವ್ರಿಗಾಗಲಿ ಏನನ್ನು ಕೂಡ ಹೇಳೋದಿಲ್ಲ. ಏನು ಮಾತಾಡ್ತಿದ್ದೆ ಅಂತ ಕೇಳಿದಕ್ಕೆ ಏನೋ ಇಂಪಾರ್ಟೆಂಟ್ ವಿಷಯ ಮಾತಾಡ್ತಿದ್ದೆ, ಅದು ಅವಳಿಂದ ಮಾತ್ರ ಸಾಧ್ಯ ಅಂತ ಹೇಳ್ತಾರೆ. ಏನು ಅಂತು ಅಂತ ಕೇಳಿದಕ್ಕೆ ನಾಳೆನೇ ನಿಮಗೆ ಎಲ್ರಿಗೂ ಕೂಡ ಏನು ವಿಷಯ ಅಂತ ಗೊತ್ತಾಗತ್ತೆ ಅಂತ ಹೇಳ್ತಾರೆ. ನಂತರ ಏನಪ್ಪ ಮಾಡಲಿ ನಾನು, ಅವ್ರ ಅಮ್ಮಂಗೇನೋ ಮಾತು ಕೊಟ್ಬಿಟ್ಟೆ, ಆದರೆ ಕರ್ಣ ಅವರು ಎಷ್ಟೇ ಹೇಳಿದ್ರು ಕೂಡ ಮನೆ ಬಿಟ್ಟು ಹೋಗೋದಿಲ್ಲ. ತುಂಬ ಬಾರಿ ಹೇಳಿದ್ವಿ, ಆದರೂ ಕೂಡ ಅವರು ನಮ್ಮ ಮನೇಲೆ ಜಾಂಡ ಹುರ್ಕೊಂಡು ಕೂತ್ಕೊಂಡಿದ್ರು. ಆದರೆ ಇವಾಗ ಹೋಗ್ತಾರ, ಅವ್ರು ಏನು ಅಂತ ನನಗೂ ಕೂಡ ಗೊತ್ತು, ಅವ್ರು ಯಾರ ಮಾತನ್ನು ಕೂಡ ಕೇಳೋರಲ್ಲ, ಅವ್ರ ನಿರ್ಧಾರಕ್ಕೆ ಬದ್ಧವಾದರೆ ಅದನ್ನು ಬಿಡೋರು ಅಲ್ಲ. ಏನು ಮಾಡಲಿ, ಮಾತೇನೋ ಕೊಟ್ಬಿಟ್ಟೆ, ಆದರೆ ಹೇಗೆ ಓಡಿಸ್ಲಿ ಅಂತ ಹೇಳಿ ಕಸಬಸಿ ಮಾಡ್ಕೋತಿದ್ದಾಳೆ. ಯೋಚನೆ ಮಾಡ್ತಾಳೆ, ಯೋಚನೆ ಮಾಡ್ತಾಳೆ, ಇರೋದು ಒಂದೇ ಹಾದಿ ಅಂತ ಗೊತ್ತಾಗ್ಬಿಡುತ್ತೆ. ತಾನೇನಾದರೂ ಮದುವೆ ಆಗ್ತೀನಿ ಅನ್ನೋ ವಿಷಯ ಏನಾದರೂ ಗೊತ್ತಾದರೆ ಖಂಡಿತ ಇಲ್ಲಿ ಕರ್ಣ ಅವರು ಮನೆ ಬಿಟ್ಟು ಹೋಗ್ತಾರೆ ಅಂತ. Because ಕರ್ಣಂಗೆ ಬೇಕಾಗಿರೋದು ತನ್ನ ಮದುವೆ, ತಾನು ಮದುವೆ ಆದರೆ ಮಾತ್ರ ಕರ್ಣ ಇಲ್ಲಿಂದ ಹೋಗ್ತಾನೆ ಅನ್ನೋ ವಿಷಯ ತಿಳಿದಂಥ ಇಲ್ಲಿ Sahithya ಅದೇ ನಿರ್ಧಾರಕ್ಕೆ ಬದ್ಧವಾಗೋಣ ಅಂತ ಅನ್ಕೋತಾಳೆ. Because ತಾನು ಮದುವೆ ಆಗ್ತೀನಿ ಅಂದರೆ ಕರ್ಣ ಖಂಡಿತ ಕರ್ಣ ಮನೆ ಬಿಟ್ಟು ಹೋಗ್ತಾನೆ ಅಂತ ಯೋಚನೆ ಮಾಡ್ತಾಳೆ. ಹಾಗಾಗಿ ಮನೆಯವ್ರು ಎಲ್ಲರ ಮುಂದೆ ತಾನು ಒಂದು ನಿರ್ಧಾರ ತಿಳಿಸ್ಬೇಕು ಅಂತ ಬರ್ತಾರೆ. ತಿಳಿಸ್ಬೇಕು ಅಂತ ಬರ್ತಿದ್ದಾಗೆ ನಾನು ಮದುವೆ ಆಗಬೇಕು ಅಂತ ನಿರ್ಧಾರ ಮಾಡಿದ್ದೀನಿ ಕರ್ಣ ಅಂದ ತಕ್ಷಣ ಕರ್ಣ ಕುಣಿದು ಕುಪ್ಪಳಿಸ್ತಿದ್ದಾನೆ. ಓ ಮೈ ಗಾಡ್, Sahithya ಅವರು ಮದುವೆ ಆಗೋದಕ್ಕೆ ಒಪ್ಕೊಂಬಿಟ್ರು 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 ಅಂತ ಡ್ಯಾನ್ಸ್ ಮಾಡ್ತಿದ್ದಾನೆ. ಈ ಕಡೆ Sahithyaಗೆ ಏನು ಮಾತಾಡಬೇಕು ಅಂತ ಮುಂದೆ ಗೊತ್ತಾಗ್ತಾನೆ ಇಲ್ಲ. ನಿಜವಾಗ್ಲೂ ನೀವು ಮದುವೆ ಆಗೋದಕ್ಕೆ ಒಪ್ಕೊಂಡ್ರ ಅಂದಾಗ ಹೌದು, ನಾನು ಮದುವೆ ಆಗೋದಕ್ಕೆ ಒಪ್ಕೊಂಡಿದ್ದೀನಿ ಅಂತ Sahithya ಹೇಳ್ತಾಳೆ. ಹಾಗಿದ್ರೆ ನಾನು ಮನೆಗೆ ಹೊರಡೋ ಸಮಯ ಬಂದಿದ್ದಾಯ್ತು, ಇನ್ನೇನು ನನ್ನ ಕೆಲಸ ಮುಗೀತಲ್ಲ, Sahithya ಮದುವೆಗೆ ಒಪ್ಕೊಂಡ್ರಲ್ಲ, ಹಾಗಿದ್ರೆ ನಾನು ಇನ್ನೇನೋ ಮನೆಗೆ ಹೊರಟ್ಬಿಡ್ತೀನಿ ಅಪ್ಪ ಅಂತ. ಈ ಕಡೆ Sahithya ಅಬ್ಬ ಮನೆಗೆ ಹೋಗ್ತಿದಾರಲ್ಲ ಅಂತ ಅನ್ಕೊಂಡ್ರೆ ಈ ಕಡೆ ಕರ್ಣ ಹೋದವನೇ ಬ್ಯಾಗ್ ತೊಗೊಂಡು ಬರಲ್ಲ, ಒಂದು ಫೋಟೋ ತೊಗೊಂಡು ಬರ್ತಾನೆ. ಆ ಫೋಟೋ Sahithya ಮತ್ತೆ ಅವ್ರ ಅಪ್ಪನ ಫೋಟೋ ಆಗಿರತ್ತೆ. ನೋಡಿ Sahithya ಅವರ, ನಿಜವಾಗ್ಲೂ ಮದುವೆ ಆಗ್ತಿದ್ದೀನಿ ಅನ್ನೋ ನಿರ್ಧಾರ ಮಾಡಿದ್ದೇ ಆಗಿದ್ರೆ, ನಿಜವಾಗ್ಲೂ ನೀವು ಮದುವೆ ಆಗ್ತೀನಿ ಅನ್ನೋದೇ ಆದರೆ ಈ ಒಂದು ಫೋಟೋ ಮೇಲೆ ಪ್ರಮಾಣ ಮಾಡಿ ಹೇಳಿ, ಆಗ ನಾನು ಒಪ್ಕೋತೀನಿ ನೀವು ಮದುವೆ ಆಗ್ತಿದ್ದೀರಾ ಅಂತ. ಇಲ್ಲ ಅಂದರೆ ನನಗೆ ನಿಮ್ಮ ಮೇಲೆ ಡೌಟ್ ಬರ್ತದೆ, ನೀವು ನನ್ನನ್ನು ಮನೆಯಿಂದ ಆಚೆ ಕಳಿಸ್ಬೇಕು ಅಂತ ಈ ರೀತಿ ಸುಳ್ಳು ಹೇಳ್ತಿದ್ರೆ ಏನು ಮಾಡೋದು ಅಂತ. ಈ ಕಡೆ ಫೋಟೋ ಮೇಲೆಲ್ಲ ಯಾಕೆ ಹಣೆ ಇಡಬೇಕು, ನಾನೇ ಹೇಳ್ತಿದ್ದೀನಲ್ವ ನಾನು ಮದುವೆ ಆಗ್ತೀನಿ ಅಂತ ಡಿಸೈಡ್ ಮಾಡಿದ್ದೀನಿ ಅಂತ, ಮತ್ತಿನ್ನೇನಿದೆ ಅಂದಾಗ ಇಲ್ಲಪ್ಪ ನಾನಂತೂ ನಂಬೋದಿಲ್ಲ, ನೀವು ಈ ಫೋಟೋ ಮೇಲೆ ಪ್ರಮಾಣ ಮಾಡಿದ್ರೆ ನಾನು ನೀವು ಮದುವೆ ಆಗ್ತೀರಾ ಅಂತ ನಿರ್ಧಾರ ಮಾಡಿದಿರಾ ಅಂತ ನಂಬಿ ಈ ಮನೆಯಿಂದ ನನ್ನ ಕೆಲಸ ಮುಗೀತು ಅಂತ ನನ್ನ ಮನೆಗೆ ಹೋಗ್ತೀನಿ ಅಂತಾರೆ. ಆದರೆ ಇಲ್ಲಿ ಕರ್ಣ ಹಂಗೆ ಗೊತ್ತಾಗ್ಬಿಡುತ್ತೆ, Sahithya ನನ್ನನ್ನು ಮನೆಯಿಂದ ಹೊರಗಡೆ ಕಳಿಸ್ಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ಸುಳ್ಳು ಹೇಳ್ತಿರೋದು ಅಂತ. Because ಅವಳಿಂದ ಪ್ರಮಾಣ ಮಾಡೋಕ್ಕೆ ಆಗೋದೇ ಇಲ್ಲ. ನಂತರ ಇಲ್ಲಿ Sahithyaಗೆ ತುಂಬ thanks ಹೇಳ್ತಿದ್ದಾನೆ ಕರ್ಣ, ನನ್ನ ಜೀವ ಉಳಿಸಿದ್ರಿ ನೀವು, ಎಷ್ಟು ಕಷ್ಟಪಟ್ರಿ ಅಂತ ನನಗೆ ಗೊತ್ತು, ನಮ್ಮನೆಯವ್ರು ಮಾಡಿದ್ದಕ್ಕೆ ಸಾರಿ ಅಂತ ಪರವಾಗಿಲ್ಲ, ಅದರಲ್ಲಿ ಏನಿದೆ, ನನ್ನ ಕಣ್ಣು ಮುಂದೆ ನೀವೇ ಅಲ್ಲ ಯಾರೇ ಇದ್ದು ಆ ರೀತಿ ಸಂಕಟ ಅನುಭವಿಸ್ತಿದ್ರು ಕೂಡ ನಾನು ಇದೇ ಕೆಲಸ ಮಾಡ್ತಿದ್ದೆ, ಅದರಲ್ಲಿ ಏನಿದೆ ಅಂತ ಹೇಳ್ತಾರೆ. ಆದರೆ ನಿಜವಾಗ್ಲೂ ನಾನು ನಿಮ್ಮನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿರ್ಬೋದು, ಆದರೆ ನಿಮಗೆ ಇಡೀ ಬ್ಲಡ್ಡಲ್ಲೆಲ್ಲ ವಿಷ ಸ್ಪ್ರೆಡ್ ಆಗಿದ್ದಾಗ ಬ್ಲಡ್ಡನ್ನು ಟ್ರಾನ್ಸ್ಪ್ಲಾಂಟ್ ಮಾಡಬೇಕಿತ್ತು, ಆಗ ನಿಮಗೆ ಬ್ಲಡ್ ಅವಶ್ಯಕತೆ ಇತ್ತು, ಹಾಸ್ಪಿಟಲಲ್ಲಿ ಬ್ಲಡ್ ಇರಲಿಲ್ಲ, ಆಗ ನಿಮಗೆ ಬ್ಲಡ್ ಕೊಟ್ರಲ್ವ, ನೀವು ನಿಜವಾದ thanks ಅವ್ರಿಗೆ ಹೇಳಬೇಕು, ಇವತ್ತು ನೀವು ಬದುಕು ಉಳಿದಿದ್ದೀರಾ ಅಂದರೆ ಅದಕ್ಕೆ ಕಾರಣ ಅವರೇನೆ ಅಂತ ಹೇಳ್ತಿದ್ದಾರೆ. ಯಾರದು ಅಂತ ಕೇಳ್ತಿದ್ದಾಗೆ ಅದು ಬೇರೆ ಯಾರೂ ಅಲ್ಲ, ನಮ್ಮ ರಾಧಾ ಮಿಸ್ ನಿಮಗೆ ರಕ್ತ ಕೊಟ್ಟು ಕಾಪಾಡಿದ್ದು. ಯಾಕಂದರೆ ಅವ್ರದ್ದು ನಿಮ್ಮದು ಒಂದೇ ಬ್ಲಡ್ ಗ್ರೂಪ್ ಆಗಿತ್ತು, ನಾನು ಕೊಡೋಣ ಅಂದ್ಕೊಂಡ್ರೆ ನಂದು ನಿಮ್ಮ ಬ್ಲಡ್ ಗ್ರೂಪ್ ಅಲ್ಲ. ಆಗ ರಾಧಾ ಮಿಸ್ಸೆ ತಾವೇ ಸ್ವತಃ ಬಂದು ನಾನು ಬ್ಲಡ್ ಕೊಡ್ತೀನಿ ಅಂತ ಹೇಳಿದರು. ಅವ್ರು ಬ್ಲಡ್ ಕೊಟ್ಟಿದ್ರಿಂದಾನೆ ಇವತ್ತು ನೀವು ಜೀವಂತವಾಗಿರೋದು, thanks ಹೇಳಬೇಕು ಅಂದರೆ ಅವ್ರಿಗೆ ಮಾತ್ರ ಹೇಳಬೇಕಾಗತ್ತೆ ಅಂತ ಹೇಳ್ತಾಳೆ Sahithya. ಇದರಿಂದ ಹೌದಾ, ನಾನು ಮೊದಲು ಅವ್ರ ಜೊತೆ ಮಾತಾಡಬೇಕು ಅಂತ ಹೇಳಿದಾಗ ಸರಿ ನಂಬರ್ ಕೊಡ್ತೀನಿ ಅಂತ ಕೂಡ ನಂಬರ್ ಕೊಡ್ತಾಳೆ Sahithya. ಆ ಕಡೆ ಮೊದಲೇ ತಮ್ಮ ಗಂಡ ಮಗುನ ತುಂಬ ಮಿಸ್ ಮಾಡ್ಕೋತಿರ್ತಾರೆ ರಾಧಾ ಟೀಚರ್ ಕೂಡ. ನಂತರ ಕರ್ಣ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ರಿಸೀವ್ ಮಾಡ್ತಿದ್ದಾಗೆ ತುಂಬ thanks ಅಂತ ಹೇಳಿ ನಾನು ಕರ್ಣ ಮಾತಾಡ್ತಿದ್ದೀನಿ ಅಂತಾರೆ. ಕರ್ಣನ ಧ್ವನಿ ಕೇಳಿದ್ರೆ ಏನೋ ಒಂದು ರೀತಿ ಖುಷಿ ಆಗ್ತದೆ ಅಲ್ಲಿ ರಾಧಾ ಟೀಚರ್ಗೆ. ಜೊತೆಗೆ ಕರುಳಿನ ಸಂಬಂಧ ಅನ್ನೋದು ಒಂದು ಧ್ವನಿಯ ಮುಖಾಂತರನೇ ಮಿಡಿತಾ ಇದೆ ಅಂತ ಹೇಳ್ಬಹುದು. ಇಲ್ಲಿ ಕರ್ಣ ನಿಮಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಕೂಡ ಕಡಿಮೆ ಆಗುತ್ತೆ. ಅವತ್ತು ನನಗೆ ರಕ್ತ ಇರಲಿಲ್ವಂತೆ. ಆದರೆ ನೀವು ಬಂದು ರಕ್ತ ಕೊಟ್ಟಿದ್ರೆ ನಾನು ಇವತ್ತು ನಾನು ಜೀವಂತವಾಗಿರೋದು ಅನ್ನೋ ಸತ್ಯ ಗೊತ್ತಾಯಿತು. ಯಾರಿಗೋ ಯಾರು ರಕ್ತ ಕೊಡ್ತಾರೆ, ಆದರೆ ನೀವು ನನ್ನ ಸಾಯೋ ಪರಿಸ್ಥಿತಿಲಿ ನನ್ನ ಜೀವನ ಕಾಪಾಡಿದ ದೇವತೆ. ನಿಮ್ಮ ಋಣ ಯಾವತ್ತೂ ಕೂಡ ನನ್ನ ಮೇಲೆ ಇರತ್ತೆ. ನಿಜವಾಗ್ಲೂ ಹೇಳಬೇಕು ಅಂದರೆ ನನಗೆ ಇನ್ನೊಂದು ಜನ್ಮ ಕೊಟ್ಟಿದ್ದ ತಾಯಿ ನೀವು ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ ಅಂತ ಕರ್ಣ ತುಂಬ ಎಮೋಷ್ನಲಿ ಮಾತಾಡ್ತಿದ್ದಾನೆ. ಆದರೆ ಅವನು ಗೊತ್ತಿಲ್ಲ ನಿಜವಾಗಿ ನಾನು ಮಾತಾಡ್ತಿರೋದು ನನ್ನ ಅಮ್ಮನ ಜೊತೆ ಅಂತ. ಅಲ್ಲಿ ತಾಯಿತನದ ಪ್ರೀತಿನ ಇಲ್ಲಿ ಕರ್ಣನ ಬಾಯಿಂದ ಕೇಳಿಸ್ಕೊತಿರೋ ಅಮ್ಮನೂ ಕೂಡ ತುಂಬಾ ಎಮೋಷ್ನಲ್ ಆಗ್ತಿದ್ದಾರೆ. ಈ ಕಡೆ ಅಮ್ಮಂಗೆ ತನ್ನ ಕರಳ ಕುಡಿನೇ ಮಾತಾಡ್ತಿದೆ ಅಂತ ಅನ್ನಿಸ್ತಿದೆ. ತುಂಬಾ thanks ನಿಮಗೆ, ನನ್ನ ಜೀವನ ಉಳಿಸಿದ ದೇವತೆ ನೀವು ಅಂತ ಹೇಳಿ ಕರ್ಣ ಹೇಳ್ತಾನೆ. ನಂತರ ಕಾಲ್ ಕಟ್ ಮಾಡ್ತಿದ್ದಾಗೆ ಏನೋ ಒಂದು ರೀತಿ ಖುಷಿ ಆಗ್ತದೆ. ಏನೋ ಎಂತು ಅಂತ ಗೊತ್ತಾಗ್ತಿಲ್ಲ. ಧ್ವನಿ ಕೇಳ್ತಿದ್ರೆ ಮಗನ ನಿಂದೆ ಅಂತ ಅನ್ನಿಸ್ತಿದೆ ಕರ್ಣ ಅಂತ ಹೇಳಿ ತನ್ನ ಮಗನ ಫೋಟೋ ಇಟ್ಕೊಂಡು ತುಂಬ ಎಮೋಷ್ನಲ್ ಆಗ್ತಿದ್ದಾರೆ ರಾಧಾ ಟೀಚರ್. ಫೈನಲಿ ಅಮ್ಮ ಮಗನ ಇಬ್ಬರ ಒಂದು ಮುಖಾಮುಖಿ ಆಗದೆ ಇದ್ರೂ ಕೂಡ ಇಬ್ಬರ ಮಾತುಕತೆ ಅಂತೂ ಖಂಡಿತ ಆಯಿತು. ಅಮ್ಮ ಮಗ ಇಬ್ಬರು ಕೂಡ ಅವರ ಮನಸ್ಸಿನ ಮಾತುಗಳನ್ನ ಕೂಡ ಶೇರ್ ಮಾಡಿಕೊಂಡ್ರು. ಅಮ್ಮನ ಜೊತೆ ಮೊದಲನೇ ಬಾರಿ ಮಾತಾಡ್ದ ಕರ್ಣ. ಆದರೆ ಕರ್ಣನ ಒಂದೇ ಒಂದು ಸುಳಿವು ಕೂಡ ಇಲ್ಲ ಕರ್ಣಂಗೆ ಅದು ತನ್ನ ಅಮ್ಮ ಅನ್ನೋದು. ಆದರೆ ಆ ಕಡೆ ಅಮ್ಮನಿಗೆ ಮನ ಮಿಡಿತಾ ಇದೆ, ನನ್ನ ಮಗನೇ ಅಂತ ಅನ್ನಿಸ್ತಾ ಇದೆ. ಆದರೆ ವಾಸ್ತವ ಅದಲ್ಲ ಅಂತ ಅನ್ಕೋತಿದ್ದಾರೆ. ಆದರೆ ವಾಸ್ತವ ಸತ್ಯ, ಕರ್ಣನೇ ರಾಧಾ ಟೀಚರ ಮಗ ಆಗಿದ್ದಾನೆ. ಆದರೆ ಫೈನಲಿ ಅಮ್ಮ ಮಗ ಇಬ್ಬರು ಕೂಡ ಮಾತಾಡಿಕೊಂಡು ಇನ್ನೇನೇ ಇದ್ರೂ ಕೂಡ ಮುಖಾಮುಖಿ ಆಗಬೇಕಾಗಿದೆ. ಅಮ್ಮನ ನೋಡಿದ ನೆನಪಂತೂ ಕರ್ಣಂಗಿಲ್ಲ, ಫೋಟೋ ಕೂಡ ನೋಡಿಲ್ಲ. ಆದರೆ ಖಂಡಿತ ಅಮ್ಮನ ನೇರವಾಗೂ ಕೂಡ ಮುಂದೊಂದಿನ ಭೇಟಿ ಮಾಡ್ತಾನೆ. ಆದರೆ ಕರ್ಣನ ನೋಡಿದ್ದೆ ಇಲ್ಲಿ ರಾಧಾ ಟೀಚರ್ಗೆ ಇವನೇ ನನ್ನ ಮಗ ಅಂತ ಅನಿಸೋದಂತೂ ಖಂಡಿತ ಸತ್ಯ. ಹಾಗಿದ್ರೆ ಈ ಒಂದು ಸತ್ಯ ಎಂದು ರಿವೀಲ್ ಆಗುತ್ತೆ. ಜೊತೆಗೆ ಕರ್ಣ ನಳಿನ ಮತ್ತೆ ಗ್ರೀಷ್ಮಗೆ ಗುಮ್ಮೋಕೆ ಮುಂದಾಗ್ತಿದ್ದಾರೆ. ಹೇಗಿರತ್ತೆ ಆಟ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.